ಹಾಯ್ ಹಲೋ ನಮಸ್ತೆ people, welcome back to my channel Prathi's Kitchen. ಇವತ್ತು ಮೋಸ್ಟ್ ಡಿಮ್ಯಾಂಡೆಡ್ ರೆಸಿಪಿ ಅಂತಲೇ ಹೇಳ್ಬೋದು, ಸಾಫ್ಟ್ mallige idli. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲಾಗಿ ಯಾವುದೇ ರೀತಿ ಸೋಡಾ ಯೂಸ್ ಮಾಡದೆ ಒಂದೇ ಒಂದು ಸಿಂಪಲ್ ಟ್ರಿಕ್ಕಿಂದ ಸಾಫ್ಟಾಗಿ ಮಲ್ಲಿಗೆ ಥರ ಬರುವಂಥ ಮಲ್ಲಿಗೆ ಇಡ್ಲಿನ ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 5 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಡಿಪೋ ಅಕ್ಕಿ, ಬೇಕಾದರೆ ನೀವು ಇದು ಇಡ್ಲಿ ಅಕ್ಕಿ ಬರುತ್ತಲ್ಲ ಅದನ್ನು ತೊಗೋಬೋದು. ಆಮೇಲೆ 1 ಗ್ಲಾಸಷ್ಟು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ಇದು ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು ಕ್ವಾಂಟಿಟಿ ಚೇಂಜ್ ಆಗುತ್ತೆ ಉದ್ದಿನ ಬೇಳೆ ತೊಗೊಂಡ್ರೆ, ಅದರಿಂದ ಹೇಳ್ತಾ ಇದ್ದೀನಿ. ಉದ್ದಿನ ಕಾಳು 1 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇವೆರಡನ್ನೂ 4ರಿಂದ 5 ಅವರ್ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಇದು ಬಂದುಬಿಟ್ಟು ಅವಲಕ್ಕಿನ ಒಂದು ಹಿಡಿಯಷ್ಟು ಅವಲಕ್ಕಿನ ಇನ್ನೇನು ರುಬ್ತೀವಿ ಅನ್ನೋ ಟೈಮಲ್ಲಿ ಒಂದು 5 ನಿಮಿಷ 10 ನಿಮಿಷ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕು. ಈಗ ಮೊದಲಿಗೆ ನಾನು ಉದ್ದಿನ ಕಾಳನ್ನ ರುಬ್ಕೋತಾ ಇದ್ದೀನಿ. ಈ ಉದ್ದಿನ ಕಾಳು ರುಬ್ಬೋದ್ರಲ್ಲೇ ಎಲ್ಲ ಟ್ರಿಕ್ ಅಡಗಿರೋದು. ಇದು ಹೇಗೆ ಅಂತಂದರೆ, ಉದ್ದಿನ ಕಾಳನ್ನ ನಾನು ಫಸ್ಟು ಗ್ರೈಂಡರ್ಗೆ ಹಾಕ್ಕೊಂಡು ನಿಧಾನಕ್ಕೆ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೀವು ಮಿಕ್ಸಿಗೆ ಹಾಕ್ಕೋತೀರಾ ಅನ್ನೋದಾದರೆ ಏನು ಅಂತಂದರೆ, ಮೊದಲಿಗೆ ಒಂದು ಕಾಲು ಭಾಗದಷ್ಟು ಕಾಲು ಭಾಗ ಜಾರಿರುತ್ತಲ್ಲ ಅಷ್ಟು ಮಾತ್ರ ಕಾಳು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಅಷ್ಟು ಹಾಕ್ಕೊಂಡು ನಿಧಾನಕ್ಕೆ ಒಂದೊಂದು ಚೂರು ಚೂರೇ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಈಗ ಕಾಲು ಭಾಗದಷ್ಟು ಕಾಳು ಹಾಕಿದ್ರೆ ನೀವು ಒಂದು ಮುಕ್ಕಾಲು ಭಾಗದಕ್ಕಿಂತ ಜಾಸ್ತಿ ಹಿಟ್ಟಾಗಬೇಕು ನಿಮಗೆ. ಅಂದರೆ ಹಿಟ್ಟು ಚೆನ್ನಾಗಿ ಒದಗಿ ಬರಬೇಕು, ಉಬ್ಬುತ್ತೆ ಹಿಟ್ಟು, ರುಬ್ಬಿದಷ್ಟು ಉಬ್ಬುತ್ತೆ. ಆ ಥರ ಇಲ್ಲಿ ಹಿಟ್ಟು ಎಷ್ಟು ಒದಗುತ್ತೆ ಅಷ್ಟು ಸಾಫ್ಟಾಗಿ ನಿಮಗೆ ಇಡ್ಲಿ ಬರುತ್ತೆ. ಅದರಿಂದ ಹೇಳ್ತಾ ಇರೋದು. ನಾವು ಗ್ರೈಂಡ್ರಲ್ಲಿ ಮಾಡಿಕೊಂಡ್ರೆ ಒಂದೇ ಸತಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ನೀಟಾಗಿ ಬರುತ್ತೆ. ಬಟ್ ಮಿಕ್ಸಿನಲ್ಲಿ ಬಂದುಬಿಟ್ಟು ಸ್ವಲ್ಪ ನೀರು ಜಾಸ್ತಿನೇ ಹಿಡಿಯುತ್ತೆ, ಯಾಕಂದರೆ ತಿರ್ಗೋದಿಲ್ಲ ಅಲ್ವಾ, ಆದ್ದರಿಂದ. ಬಟ್ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳೋಕ್ಕೂ ಹೋಗಬೇಡಿ. ಚೆನ್ನಾಗಿ ಹಿಟ್ಟು ಉಬ್ಬಿ ಬರಬೇಕು. ಅಂದರೆ ಕಾಲು ಭಾಗದಷ್ಟು ಕಡಲೆ ಕಾಳು ಹಾಕಿದ್ರೆ ನಿಮಗೆ ಮುಕ್ಕಾಲು ಭಾಗದಕ್ಕಿಂತ ಜಾಸ್ತಿ ಆಲ್ಮೋಸ್ಟ್ ಫುಲ್ ಜಾರ್ ಆಗೋಷ್ಟು ಹಿಟ್ಟು ಉಬ್ಬಿ ಬರಬೇಕು. ಆಮೇಲೆ ಈಗ ಮಿಕ್ಸಿನಲ್ಲಿ ಏನು ಅಂತಂದರೆ ಸ್ವಲ್ಪ ಬಿಸಿ ಆಗೋದು ಜಾಸ್ತಿ ಆಗುತ್ತೆ. ಬಿಸಿ ಆಗೋದಕ್ಕೆ ಬಿಡಬೇಡಿ. ಬಿಸಿ ಆಗುತ್ತೆ ಅನ್ನೋದಾದರೆ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಗ್ಯಾಪ್ ಕೊಟ್ಬಿಟ್ಟು ರುಬ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಇಲ್ಲ ಅಂತಂದರೆ ನೀರನ್ನು ಕೋಲ್ಡ್ ವಾಟರ್ ಇರುತ್ತಲ್ವ, ಫ್ರಿಜ್ಜಲ್ಲಿ ಇಟ್ಟಿರುವಂಥ ನೀರು, ಅದನ್ನು ಯೂಸ್ ಮಾಡಿ ರುಬ್ಕೊಳ್ಳೋದಕ್ಕೆ. ಇಲ್ಲ ಅಂತಂದರೆ ಪರವಾಗಿಲ್ಲ, ಒಂದು 10 ಮಿನಿಟ್ಸ್ ಗ್ಯಾಪ್ ಕೊಟ್ಟು ಕೊಟ್ಟು ರುಬ್ಕೊಳ್ಳಿ. ಬಿಸಿ ಆಗೋದಕ್ಕೆ ಬಿಡಬೇಡಿ, ಯಾಕಂದರೆ ಹಿಟ್ಟು ಬೆಂದು ಬಿಡ್ತು ಅಂತಂದರೆ ನಿಮಗೆ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ. ಅದರಿಂದ ಹೇಳ್ತಾ ಇರೋದು. ಮಿಕ್ಸಿನಲ್ಲಿ ರುಬ್ಕೋಬೇಕಾದ್ರೆ ಇದೊಂದು ನೋಡ್ಕೊಳ್ಳಿ, ಬಿಸಿ ಆಗೋದಕ್ಕೆ ಬಿಡಬೇಡಿ ಜಾರನ್ನ. ಬಿಸಿ ಆಗದೇ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ರುಬ್ಕೊಂಡ್ರೆ ನಿಮಗೆ ಹಿಟ್ಟು ಮಿಕ್ಸಿನಲ್ಲೂ ಚೆನ್ನಾಗಿ ಬರುತ್ತೆ. ಗ್ರೈಂಡರೇ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ. ಇವಾಗ ನೋಡಿ, ಗ್ರೈಂಡರಲ್ಲಿ ನಾನು ತಳದಲ್ಲಿ ಹಾಕಿದ್ದೆ ಕಾಳು, ಈಗ ಆಲ್ಮೋಸ್ಟ್ ಅರ್ಧಕ್ಕಿಂತ ಜಾಸ್ತಿ ಗ್ರೈಂಡರ್ಗೆ ಅರ್ಧಕ್ಕಿಂತ ಜಾಸ್ತಿ ಉಬ್ಬಿ ಬಂದಿದೆ ಹಿಟ್ಟು. ಅಷ್ಟು ನಿಧಾನಕ್ಕೆ ಚೂರು ಚೂರೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಹಿಟ್ಟನ್ನ ಎಲ್ಲಿವರೆಗೂ ರುಬ್ಕೋಬೇಕು ಅಂತಂದರೆ ಚೆನ್ನಾಗಿ ನೈಸಾಗಿರಬೇಕು ಹಿಟ್ಟು. ಹಾಗೆ ಅದು ಕೈಯಲ್ಲಿ ಶೇಪ್ ಹಿಡಿಬೇಕು, ಕೈಯಲ್ಲಿಂದ ತೆಗೆದು ಕೆಳಗಡೆ ಹಾಕಿದಾಗ ಶೇಪ್ ಹಿಡಿಬೇಕು. ತುಂಬ ಲೈಟಾಗಿರುತ್ತೆ ಹಿಟ್ಟು, ನೀವು ಕೈಯಲ್ಲಿ ಮುಟ್ಟಿ ನೋಡಿದಾಗ ಗೊತ್ತಾಗುತ್ತೆ, ತೂಕನೇ ಇರೋದಿಲ್ಲ, ತುಂಬ ಲೈಟಾಗಿರುತ್ತೆ. ಆ ಥರ ಹಿಟ್ಟು ಉಕ್ಕಿ ಬಂದಾಗ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ. ಆವಾಗ ಹಿಟ್ಟು ರೆಡಿ ಇದೆ ಅಂತ ಅರ್ಥ. ಆವಾಗ ರುಬ್ಬೋದನ್ನು ಸ್ಟಾಪ್ ಮಾಡ್ಕೋ. ಇದನ್ನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಹಿಟ್ಟು ಉದ್ದಿನ ಕಾಳು ಹಿಟ್ಟು ಹೇಗೆ ರುಬ್ಕೋತೀವಿ ಅನ್ನೋದ್ರ ಮೇಲೆ ನಮಗೆ ಇಡ್ಲಿ ಸಾಫ್ಟಾಗಿ ಬರುತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಈ ಥರ ಏನಾದರೂ ಚೆನ್ನಾಗಿ ಉಕ್ಕಿದೆ ಹಿಟ್ಟು ಅನ್ನೋದಾದರೆ ನೀವು ಸೋಡಾ ಹಾಕೋದೇ ಬೇಡ. ಸೋಡಾ ಹಾಕ್ದೇನು ತುಂಬ ಸಾಫ್ಟಾಗಿ ಬರುತ್ತೆ. ಯಾಕಂದರೆ ನಾವು ಮನೇಲಿ ಮಾಡ್ಕೊಳ್ಳೋದು ಏನಕ್ಕೆ ಅಂತಂದರೆ ಹೋಟೆಲಲ್ಲಿ ಸೋಡಾ ಯೂಸ್ ಮಾಡ್ತಾರೆ, ನಾವು ಮನೇಲಿ ಸೋಡಾ ಯೂಸ್ ಮಾಡದೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ. ಬಟ್ ನಮಗೆ ಮನೇಲಿ ಸಾಫ್ಟಾಗಿ ಬರೋಲ್ಲ ಅಂತ ನಾವು ಸ್ವಲ್ಪ ಸೋಡಾ ಹಾಕೋ ಪರಿಸ್ಥಿತಿ ಇದೆ ಈಗ. ಅದರಿಂದ ಹೇಳ್ತಾ ಇರೋದು, ಈ ಥರ ಚೆನ್ನಾಗಿ ಉಬ್ಬೋ ಥರ ಉಕ್ಕಿ ಬಂದರೆ ಹಿಟ್ಟು, ಆಗ ನಾವು ಸೋಡಾನೇ ಹಾಕದೆ ಮಾಡ್ಕೋಬೋದು ಮನೇಲಿ. ಹೋಟೆಲಲ್ಲಿ ತಿಂದೇ ಇರೋ ಕಾರಣನೇ ಇದೊಂದು ಅಲ್ವಾ, ಸೋಡಾ ಹಾಕ್ತಾರೆ ಡೈಲಿ ತಿನ್ನೋದಕ್ಕಾಗಲ್ಲ ಅಂತ. ಬಟ್ ಮನೇಲಿ ಈ ಥರ ಮಾಡಿಕೊಂಡ್ರೆ ಸೋಡಾ ಹಾಕದೆ ಚೆನ್ನಾಗಿ ಊಟ ಮಾಡ್ಕೋಬೋದು. ಅದಾದಮೇಲೆ ನಾನು ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಅಕ್ಕಿ ನಾರ್ಮಲಾಗಿ ಯಾವಾಗಲೂ ನಾರ್ಮಲಾಗಿ ಹೇಗೆ ರುಬ್ಕೋತೀರೋ ಅದೇ ಥರ ರುಬ್ಕೊಳ್ಳಿ. ಇದೇನು ಉಕ್ಕೋದಿಲ್ಲ, ಉಬ್ಬಿ ಬರೋಲ್ಲ ಹಿಟ್ಟು, ನಾರ್ಮಲ್ ಕ್ವಾಂಟಿಟಿ ಬರುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಹಿಟ್ಟು ಬರೋ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದು ಇನ್ನೇನು ಆಲ್ಮೋಸ್ಟ್ ಹಿಟ್ಟು ಆಗಿದೆ, ಅಕ್ಕಿ ರುಬ್ಬಿದಾಗಿದೆ ಅನ್ನೋ ಟೈಮಲ್ಲಿ ಅವಲಕ್ಕಿನ ಹಾಕ್ಕೋಬೋದು. ನಾನಿವತ್ತು ಕಡಲೆಕಾಳಾಗಲಿ ಮೆಂತ್ಯ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ಒಂದೇ ಒಂದು ಸ್ಪೂನಷ್ಟು ಕಡಲೆಕಾಳು ಲಾಸ್ಟಲ್ಲಿ ಹಾಕ್ಕೊಂಡೆ. ಅದು ಆ್ಯಕ್ಚುಲಿ ನೆಂದಿಲ್ಲ ಹೇಳಬೇಕಂದ್ರೆ. ನೀವೇನಾದರೂ ಹಾಕ್ಕೋತೀರ ಅನ್ನೋದಾದರೆ ಅಕ್ಕಿ ಹಾಕೋ ಟೈಮಲ್ಲೇ ಸ್ವಲ್ಪ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ. ಹಾಕಿಲ್ಲ ಅಂದ್ರೂ ತೊಂದರೆ ಇಲ್ಲ, ಸಾಫ್ಟಾಗೇ ಬರುತ್ತೆ. ಉದ್ದಿನ ಕಾಳು ಚೆನ್ನಾಗಿ ರುಬ್ಕೊಂಡ್ರೆ ಸಾಕು, ಸಾಫ್ಟಾಗಿ ಬರುತ್ತೆ. ಈಗ ಅಕ್ಕಿನೂ ಈ ಥರ ಚೆನ್ನಾಗಿ ರುಬ್ಕೋತಾ ಇದ್ದೀನಿ ನಾನು. ಲಾಸ್ಟಲ್ಲಿ ಇನ್ನೇನು ಆಲ್ಮೋಸ್ಟ್ ಆಗಿದೆ ಅನ್ನೋ ಟೈಮಲ್ಲಿ ಅವಲಕ್ಕಿನ ಹಾಕ್ಕೊಂಡು ಹಿಟ್ಟನ್ನು ತೆಗೆದಿಟ್ಕೊಳ್ಳಿ. ಈಗ ಹಿಟ್ಟು ಆಲ್ಮೋಸ್ಟ್ ಆದಮೇಲೆ ತೆಗೆದಿಟ್ಕೋತಿರಲ್ಲ, ತೆಗೆದಿಟ್ಕೊಂಡಿದ್ದಾದಮೇಲೆ ಏನಂದರೆ ಈ ಥರ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಳ್ಳೋ ಟೈಮಲ್ಲಿ ಏನಕ್ಕೆ ಕಲಿಸ್ಕೋತಾ ಇದೀವಿ ಅಂದರೆ, ನೀವು ಈಗ ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಕೆಳಗಡೆ ಉದ್ದಿನ ಹಿಟ್ಟಿರುತ್ತಲ್ಲ, ಅದು ತುಂಬ ಲೈಟ್ ಇರುತ್ತೆ, ತೂಕನೇ ಇರೋದಿಲ್ಲ. ಅದೆಲ್ಲ ಮೇಲೆ ಬಂದು ಸೆಟಲ್ ಆಗಿಬಿಟ್ಟಿರುತ್ತೆ, ಕೆಳಗಡೆ ಎಲ್ಲ ಅಕ್ಕಿ ಹಿಟ್ಟು ಉಳ್ಕೊಬಿಟ್ಟಿರುತ್ತೆ. ಆದ್ದರಿಂದ ಮಿಕ್ಸ್ ಆಗಿರಲ್ಲ. ಚೆನ್ನಾಗಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ಓವರ್ ನೈಟ್ ಫರ್ಮೆಂಟ್ ಆಗಬೇಕು. ಓವರ್ ನೈಟ್ ಆಗಿಲ್ಲ ಅಂದರೂ ಒಂದು 4ರಿಂದ 5 ಅವರ್ ಫರ್ಮೆಂಟ್ ಆಗಬೇಕು. ನಮ್ಗೆ ಯಾವಾಗೂ ಓವರ್ ನೈಟ್ ಫರ್ಮೆಂಟ್ ಮಾಡಿ ಇಡ್ಲಿ ದೋಸೆ ಮಾಡೋದು ಹ್ಯಾಬಿಟ್ ಆಗಿದೆ ಅಲ್ವಾ, ಸೊ ಅದೇ ಥರ ಫಾಲೋ ಮಾಡಿ ನೈಟ್ ರುಬ್ಬಿಟ್ಬಿಟ್ಟು ಬೆಳಗ್ಗೆ ಇಡ್ಲಿ ಮಾಡ್ಕೋಬೋದು. ಇಡ್ಲಿ ಇಡೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತಿಗೆ ಮುಂಚೆ ಉಪ್ಪನ್ನ ಹಾಕಿ ಕಲಸಿಟ್ಕೊಂಡ್ರೆ ಸಾಕು. ನೈಟೇ ಉಪ್ಪು ಹಾಕಿ ಕಲಸಿಡೋ ಅವಶ್ಯಕತೆ ಏನಿಲ್ಲ, ತುಂಬ ಉಕ್ಕಿಬಿಡುತ್ತೆ. ಅದರಿಂದ ಹೇಳ್ತಾ ಇರೋದು, ನೈಟು ಫರ್ಮೆಂಟ್ ಮಾಡೋಕೆ ಇಟ್ಬಿಟ್ಟು ಬೆಳಗ್ಗೆ ಫರ್ಮೆಂಟ್ ಆಗಿರೋ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಿಮಗೆ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೊಂಡು ನಾವು ಇಡ್ಲಿನ ಇಟ್ಕೋಬೋದು. ಇಡ್ಲಿ ನಾರ್ಮಲಾಗಿ ಇಡ್ತೀವಲ್ಲ ನಾವು, ಇಡ್ಲಿ ಪಾತ್ರೆಗೆ ನೀರು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಟು ಅದು ಸ್ಟೀಮ್ ಆಗೋದಕ್ಕೆ ಮುಚ್ಚಿಡಿ. ಚೆನ್ನಾಗಿ ಹಬಿ ಬಂದಾದಮೇಲೆ ಪ್ಲೇಟಿಗೆ ಎಣ್ಣೆ ಹಾಕಿ ಹಿಟ್ಟನ್ನು ಹಾಕಿ ಅದರಲ್ಲಿ ಇಟ್ಬಿಟ್ಟು ಒಂದು 6 to 7 minutes ಅಷ್ಟೇ ಸಾಕು, ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. 6 to 7 minutes ಆದಮೇಲೆ ಕೈ ಒದ್ದೆ ಮಾಡಿಕೊಂಡು ಒಂದು ಸರ್ತಿ ಇಡ್ಲಿನ ಟೆಸ್ಟ್ ಮಾಡಿ. ಇಡ್ಲಿ ಏನಾದರೂ ಕೈಗೆ ಅಂಟದಿರೋ ಬಂತು ಅಂದರೆ ಇಡ್ಲಿ ಬೆಂದಿದೆ ಅಂತ ಅರ್ಥ. ಆಫ್ ಮಾಡಿಬಿಟ್ಟು ನೋಡ್ಬೋದು. ನಾನಿಲ್ಲಿ ಸರ್ವ್ ಮಾಡಬೇಕಾದ್ರೆ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಇಡ್ಲಿ.
ಸಖತ್ತು ಲೈಟಾಗಿತ್ತು ಇಡ್ಲಿ ಮತ್ತು ಸಾಫ್ಟಾಗಿ ಬಂದಿದೆ. ಈ ಉದ್ದಿನ ಕಾಳು ರುಬ್ಕೊಳ್ಳೋ ಟ್ರಿಕ್ನ ಒಂದು ಸತಿ ಫಾಲೋ ಮಾಡಿ ನೋಡಿ. ರೆಸಿಪಿ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಇದೇ ಥರ ಸಾಫ್ಟ್ ಇಡ್ಲಿ ಬಂತು, ಇಲ್ಲ ಸಕ್ಸಸ್ ಆಗಲಿ ಫೇಲ್ಯೂರ್ ಆಗಲಿ ರೆಸಿಪಿ ಫೀಡ್ಬ್ಯಾಕಲ್ಲಿ ತಿಳಿಸಿ ನನಗೆ. ಏನಾದರೂ ಫೇಲ್ಯೂರ್ ಆಯಿತು ಅಂದರೆ ಯಾವ ಸ್ಟೆಪ್ಪಲ್ಲಿ ಫೇಲ್ಯೂರ್ ಆಗಿರ್ಬೋದು ಅನ್ನೋದನ್ನು ರೆಕ್ಟಿಫೈ ಮಾಡ್ಬೋದು. ಇಲ್ಲ ಸಕ್ಸಸ್ ಆಯಿತು ಅಂದರೆ ಓಕೆ, ಇದು ಎಲ್ಲರಿಗೂ ವರ್ಕೌಟ್ ಆಗ್ತಿದೆ ಉದ್ದಿನ ಕಾಳು ಟ್ರಿಕ್ ಅಂತ ಅರ್ಥ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಹೊಸ ಹೊಸ recipes ನ ಹಾಕ್ತಾ ಇರ್ತೀನಿ. Thank you for watching.